ಸುಡಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರೆ ಸುಡಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರಿದ್ರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡೋ ಪೂಜಾರಿದ್ರೆ ಗುಡಿ ಚಂದ. ಈ ನೆಪೋಲಿಯನ್ ಕೋಟೆಯಲ್ಲಿ ಚಂದುಳ್ಳ ಚಲಿಯರಿದ್ರೆ ಇನ್ನೂ ಚಂದ. ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕೋರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ, ಹಾಲು ಕೊಟ್ಟರು ಬೇಡ ಹಂಗಿಸೋರ ಸಂಘ, ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ವೇದಿಕೆ ಮೇಲೆ ನಿಂತು ಘಂಟಾಘೋಷವಾಗಿ ಬಗಳುತ್ತಿದ್ದ ರೈತ ಸಂಘದ ಅಧ್ಯಕ್ಷ ಈ ಹೊಲಸು ಜನರ ದೇವರು. ಆ ರಾಮನ ಪಾಡು ನಾಯಿ ಪಾಡಾಯ್ತು.
ಓಹೋ, ಅಲ್ಲಿ ಯಾವುದೋ ಒಂದು ಹಕ್ಕಿ ಇತ್ತ ಕಡೆ ಬರುತ್ತಿದೆ. ಬರಲಿ ಬರಲಿ, ಬಹಳ ದಿನಗಳ ಕಳೆದವು ಹಕ್ಕಿಯ ಜೊತೆ ಸರಸವಾಡದೆ. ಬರುತ್ತಿರೋ ನನ್ನ ಪರ್ಸನಲ್ ಸೆಕ್ರೆಟರಿ ಚಾರ್ಲಿ ಮಗಳು ಮದರಂಗಿ. ಇದೇನಿದು, ಮೈ ತುಂಬಿಕೊಂಡ ಮಾಗಿದ ಹಣ್ಣಿನಾಗೆ ರಸಪುರಿ ಮಾವಿನ ಹಣ್ಣಿನಾಗೆ ಪಳಪಳ ಅಂತ ಹೊಳೆಯುತ್ತಿದ್ದಾಳೆ. ಇದು ನಮ್ಮ ಚಾರ್ಲಿ ಮಗಳು ಮದರಂಗಿ ಎಂದು ಇದನ್ನು ಕಚ್ಚಿ ಕಚ್ಚಿ ತಿನ್ನಲು ಒಳ್ಳೆಯ ಸಮಯ. ಏ ಚಂದ್ರ ಚಕೋರಿ, ಸ್ವಲ್ಪ ನಿಲ್ಲು.
ನೋಡಿ, ನನ್ನ ಹೆಸರು ಚಂದ್ರ ಚಕೋರೆ ಅಲ್ಲ, ನನ್ನ ಹೆಸರು ಮದರಂಗಿ ಅಂತ.
ಮದರಂಗಿ, ನಾನು ನೋಡಿದ್ದೆ ನಿನ್ನಂತ ಮ ಸುಂದರಿಯರ ಚಿತ್ರ. ಈ ಚಿತ್ರ ಬಿಡಿಸಿದ ಕಲೆಗಾರನ್ಯಾರು? ಅವನಿಗೆ ತುಂಬಾ thanks.
ನೋಡಿ, ನೀವು ನಮ್ಮ ಅಪ್ಪರಿಗೆ ದನಿಯಾಗಿರ್ಬೋದು, ಆದ್ರೆ ನನಗಲ್ಲ.
ಸತ್ಯ ನ್ಯಾಯದ ಸೂತ್ರ, ಅನ್ಯಾಯ ಅಧರ್ಮ ಮಟ್ಟ ಹಾಕುವ ಅಸ್ತ್ರ, ಅಂದರೆ ಕರ್ಮವನ್ನು ಕತ್ತರಿಸುವ ಖಡ್ಗ. ಬಡವರಿಗೆ ರಾಕ್ಷಸ, ನಿಮ್ಮಂತ ಹೆಣ್ಣಿಗೆ ರಸಿಕ ರಾಜ.
ನೋಡಿ, ನಡು ರಸ್ತೆಯಲ್ಲಿ ಒಂಟಿಯಾಗಿ ಹೆಣ್ಣು ಸಿಕ್ಕಿದೆ ಅಂತ ಬಾಯಿಗೆ ಬಂದಾಗಿ ಮಾತನಾಡಬೇಡಿ, ಮರ್ಯಾದೆ ಕೊಟ್ಟು ಮಾತನಾಡಿ.
ಲೇ ಮದರಂಗಿ, ನೀನು ರಾಮಾಯಣದಲ್ಲಿ ರಾವಣ ಕಥೆ ಸೀತೆಯೋ ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿ ಕಿತ್ತೂರ ನಾನು ಚೆನ್ನಮ್ಮಳು? ನೋಡು, ನಾನು ಎನ್ನುವ ವೀರಶೂರರು ಅಳಿದು ಮಣ್ಣಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನೀನು ನೀನೊಂದು ಯೌವನ ತುಂಬಿದ ಪಕ್ವಾದ ಹಣ್ಣು. ಹೆಣ್ಣಿಗೆ ನಾನೇ ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆಯ ನಾನೊಂದು ಬಡಬಡಿಸಿ ಬಂದ್ರೆ ನಾನು ನಿನಗೆ ಮರ್ಯಾದೆ ಕೊಡ್ಬೇಕಾ?
ನೋಡು
ನೋಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡ್ತೇನೆ.
ನೋಡಿ
ಆದ್ರೆ ಒಂದೇ ಒಂದು ಸಲ ನಾ ಹೇಳಿದಂತ ಕೇಳು.
ನೋಡಿ, ನೀವು ಶ್ರೀಮಂತರಾಗಿರ್ಬೋದು, ಆದ್ರೆ ನಾವು ಬಡವರು. ಅಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ನಾವು ಶೀಲ ಆಹಾರನ ಮಾಡಿಕೊಳ್ಳುವುದಿಲ್ಲ.
ಓಹೋ, ಮೆತ್ತಗೆ ಮಾತಾಡಿ ಅವಮಾನಿಸಿದ್ರೆ ನಿನಗೆ ಇಷ್ಟವಿಲ್ಲ ಅಂತ ಕಾಣುತ್ತದೆ. ಮತ್ತೇನು ಮಾಡೋಕ್ಕಾಗತ್ತೆ? ಯಾರು ಇರದೆ ಈ ಕಾಡಿನಲ್ಲಿ ಹೊತ್ತೈದು ಅನುಭವಿಸುವೆ ನಿನ್ನ ಬಗಸೆಯಷ್ಟು ಮಾನವನ್ನು.
ಅಯ್ಯೋ, ನನಗೇನು ಮಾಡ
ಮಗಳ ಮದ್ರಂಗಿ, ನನ್ನ ಕೂಸು ಎಲ್ಲಿ ಹಾಳಾಗೋಗಿತ್ತು? ಇದು ಆರ ಹುಟ್ಟಿ ಇದೇ ಕಡೆ ಹೋಗ ಅಂತ ನೋಡಿದ್ರೆ ಚೆನ್ನಾಗಿ ಹೇಳ್ಯಾರ. ಎಲ್ಲಿ ಹೋಯ್ತು, ಯಾರ ಕಡೆ ಬಾಯ್ ತಿರ್ಕೊಂಡ್ ಬಿದ್ದೈತೋ ಆ ದೇವ್ರಿಗೆ ಗೊತ್ತ.
ಥೋ ನೋನ್, ಈ ಅಡ್ಕೋಜಿ ನಮಗ ಈ ಕಡೆ ಬಂದ ನೋಡು, ನಿಮ್ಮ ತಂದೆ ಈ ಕಡೆ ಬರ್ತಿದ್ದಾನೆ. ಇಲ್ಲಿ ನಡೆದ ವಿಷಯ ಅವನ ಮುಂದೆ ಬಾಯಿ ಬಿಟ್ಟು ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಏ ಯವ್ವ ಮಗಳಮ್ಮ, ಏನ್ವಾ ಎಟ್ಟು ಹುಡುಕ್ಯಾಡ್ಬೇಕು ಇಲ್ಲಿ ಹಾದ್ಯಾಗ ನಿಂತ?
ಹೇಳಿಪ್ಪ.
ಅ ದನ್ಯಾರ ಬೇರೆ ನಿಂತ. ನಮಸ್ಕಾರ ರೀ ದನ್ಯಾರ.
ಯಪ್ಪ.
ಚಾರ್ಲಿ, ಮಗಳನ್ನು ಚೆನ್ನಾಗಿ ಬೇಯಿಸಿದ್ಯಾ. ಸಾಯಂಕಾಲ ಮನೆ ಕಡೆ ಕರೆದುಕೊಂಡು ಬಾ, ನಮ್ಮ ಹುಡುಗರೆ ಕೊಟ್ಟು ಕಳಿಸುತ್ತೇನೆ.
ಯವ್ವ ಮಗಳ ಮದರಂಗಿ, ನೀ ಹಿಂಗೆಲ್ಲ ಹಾದಿ ಮೇಲೆ ಮಾತಾಡಬಾರ್ದಾಗಿತ್ತ, ಸ್ವಲ್ಪ ಮನೆ ಕಡೆ ನಡಿಯವ್ವ.
ಹೇಳಿಪ್ಪ. ಯಪ್ಪ, ಅದು ಏನೇನ ಘಟನೆ ಆಗಿತ್ತಂತಂದ ನಾನು ನಿನಗೆ ಮನೆಗೆ ಹೋಗಿಂದ ಹೇಳ್ತೀನಿ, ಹೋಗು ನಡೀನ್.
ಅವ ಯವ್ವ ಯವ್ವ, ನೀ ಹಿರಿಯರು ಇರ್ತಾರೋ ಸ್ವಲ್ಪ ಮಾತಾಡ್ತಿರ್ತಾರೋ, ನೀ ಸ್ವಲ್ಪ ಮನೆ ಕಡೆ ನಡಿ, ನಾ ಎಲ್ಲ ವಿಚಾರ ಮಾಡ್ಕೊಂಡ್ ಬರ್ತಾನ. ನಡಿ ಯವ್, ನೀ ಹಾದಿ ಮೇಲೆ ಹಂಗೆ ಮಾತಾಡ್ಕೊತ ನಿಲ್ಬಾರ್ದು.
ಆಯ್ತು.
ಏನ್ಲಿ ಬದ್ಮಾಸ ನನ್ನ ಮಗನ, ಹೋಗಿ ಹೋಗಿ ನನ್ನ ಮಗಳ ಮೇಲೆ ಮನಸ್ಸು ಮಾಡಿಯಾ ಅಂದ್ರ ಈ ಸೂತ್ರಧಾರನ ಕೈ ಚಳಕ ಒಮ್ಮೆ ತೋರಿಸಲೇಬೇಕ. ಆ ನಮಸ್ಕಾರ ರೀ ದನ್ಯಾರ.
ಚಾರ್ಲಿ, ಏನು ವಿಚಾರ ಮಾಡುತ್ತಿರುವೆ? ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ?
ಆ ದನ್ಯಾರ, ನಂಬಿಕೆ ರೀ, ನಂಬಿಕೆ ನಿಮ್ಮನ್ನ ನಂಬಲಾರ್ದ ಮತ್ಯಾರು ನಂಬುದೈತ್ರಿ ದನ್ಯಾರ? ನಮ್ಮ ಹುಡುಗಿ ಹುಚ್ಚ ಹುಡುಗಿ ಅದ ಸಿಕ್ ಸಿಕ್ಕಂಗ ಮಾತಾಡ್ತಿರ್ತೈತಿ, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬ್ಯಾಡ್ರಿ ದನ್ಯಾರ.
ಏ ಹಾಗೇನಿಲ್ಲ ಚಾರ್ಲಿ. ಆರ್ಲು ಚಾರ್ಲಿ ಮಗಳ ಚಿತ್ರಪಟ ನನ್ನ ಚಿತ್ತವನ್ನು ವಿಚಿತ್ರ ಮಾಡಿದೆ. ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಕಲೆ ಬಣ್ಣ ತುಂಬುವ ಕಲೆಗಾರನಾಗಬೇಕು.
ಓಹೋ, ಈ ಸೊಕ್ಕ ಕಾಣಿಗೆ ಹೆಂಗೆ ಕಡಿಸ್ಬೇಕು ಅನ್ನೋದು ನನಗ ಗೊತ್ತೈತಿ. ಅಂದ್ರ ಈಗ ನೋಡ್ರಿ ನಾ ಮಜಾ ಹೆಂಗೆ ಮಾಡ್ತೇನೆ, ಈ ಸೊಕ್ಕಿದ ಕ್ವಾಣಿಗೆ ಸುಣ್ಣದ ನೀರು ಹೆಂಗೆ ಕುಡಿಸ್ತಾನೆ ಅನ್ನೋದು. ಆ ನಮಸ್ಕಾರ ರೀ ದನ್ಯಾರ. ಆ ನೀವು ಮಾಡಬಾರ್ದಾಗಿತ್ರಿ, ಒಂದು ಹಾವಿನ ಬಾಲ ಏನು ಹಿಡಿದ್ರಲ್ಲ ಅದನ್ನ ಮುಟ್ಟಬಾರ್ದಾಗಿತ್ರಿ. ಆದ್ರ ಆ ಹಾವಿನ ಹೆಡಿ ಹೆಂಗೆ ಮುರಿಬೇಕು ಅನ್ನೋದು ಈ ಕಾರ್ಕುನ್ಗ ಎಲ್ಲ ಗೊತ್ತೈತ್ರಿ ದನ್ಯಾರ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಂದ್ರ ನೀವು ಆ ರಾಮನಿಗೆ ಶಿಕ್ಷೆ ಕೊಟ್ಟಿದಿರಲ್ಲ ರೀ, ಆ ಘಟಸರ್ಪ ಹೆಂಗ್ ಮುರಿಬೇಕು ಅನ್ನೋದ ನಮ್ಗ ಗೊತ್ತಾಗ್ಬೇಕು. ಆದ್ರ ರೀ ಅವನ ತಮ್ಮ ಹುಲಿ ಅದಾನನ್ರಲೆ, ಅವನ ಮಣ್ಣು ಮುಗಿಸ್ಬೇಕು ಅನ್ನೋದು ನಮ್ಮ ವಿಚಾರ ನೋಡ್ರಿ ದನ್ಯಾರ.
ಚಾರ್ಲಿ, ಅದಕ್ಕೂ ಸದ್ಯದಲ್ಲೇ ಸಮಯ ಫಿಕ್ಸ್ ಮಾಡಿದ್ದೇನೆ. ಕಾದು ನೋಡು. ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ತಾಲೂಕಿಗೆ ಒಬ್ಬನೇ ಶಾಸಕ ಇರುವಾಗ, ಈ ನಾಟಕಕ್ಕೆ ಒಬ್ಬನೇ ಖಳನಾಯಕ ಇರುವಾಗ, ಆ ಖಳನಾಯಕ ನಾನೇ ಇರುವಾಗ, ನಾ ಹೆಣೆಯುವ ಕತೆಗೆ ಸದ್ಯದಲ್ಲಿ ಅಂತ್ಯ ಹಾಡಿ ಆ ಹುಲಿಯಾನ ಬಾಳಿಗೆ ನಾಂದಿ ಆಡದಿದ್ದರೆ ನನ್ನ ಹೆಸರು ವಜ್ರ ವೈಡೂರ್ಯದೊಂದಿಗೆ ಮೆರೆಯುವ ವಜ್ರಕಾಂತನೇ ಅಲ್ಲ.
ದನ್ಯಾರ ದನ್ಯಾರ ಅವಸರ ಮಾಡೋದು ನೋಡಿದ್ರ ಆ ಹುಲಿಯ ಈ ಕಡೆ ಬರಾಕತ್ಯಾನ. ಸ್ವಲ್ಪ ವಿಚಾರ ಮಾಡ್ರಿ, ಅವ್ನ ಮೆಟ್ಟಿಗೆ ಹೆಚ್ಚೇ ಬಿಡೋಣ್ರಿ.
ಲೇ ಚಾರ್ಲಿ, ವೈರಿಗೆ ಎದುರಿ ಹೋಗೋ ಜಯಮಾನ ಈ ಲೈಫ್ನಲ್ಲೇ ಇಲ್ಲ.
ಹ್ಞೂನ್ರಿ.
ಚಾರ್ಲಿ, ಇತ್ತಿತ್ತಲಾಗಿ ಈ ಊರಿನ ಜನರ ರೋಷ ದ್ವೇಷ ಎಲ್ಲಿ ಹಾಳಾಗೋಗೈತೆ ಅನ್ನೋ ಅಂತೀನಿ. ಕ್ರಾಂತಿಕಾರಿಯಂತೆ ಹೋರಾಡೋರು ಮಂದಗಾಮಿ ಅಂತೆ ಅಲೆಮಾರಿ ಜೀವನ ನಡೆಸೋದ್ರು ನೋಡಿದ್ರ ನಂಗ ನಗು ಬರ್ತೈತೆ.
ಲೇ ನಾ ಮಾಡ್ದ ಬಾಯಿ ಮುಚ್ಚಲೇ, ನಿನ್ನಂತ ಹರಾಮ್ ಕೋರ್ನ ಜೊತೆ ಮಾತಾಡಲು ನನಗೆ ಸಮಯವಿಲ್ಲ.
ಹಾಗಾದ್ರೆ ಎಲ್ಲಿದೆ ನಿಮ್ಮ ರೈತ ಸಂಘದ ಅಧ್ಯಕ್ಷ? ನರಕೆತ್ತ ನಾಯಿ ಅಂತಾಗಿದೆ.
ಲೇ, ರೈತರು ನನ್ನ ದೇವರು, ರೈತ ಸಂಘ ನನ್ನ ದೇವಾಲಯ. ಆ ದೇವರ ಬಗ್ಗೆ ಹೀಯಾಳಿಸಿ ಮಾತಾಡಿ ನಡೆದ್ರೆ ಕತ್ತರಿಸುವೆ ಮಗನೇ ನಿನ್ನ ಕತ್ತನ್ನು.
ಕತ್ತರಿಸಿಕೊಳ್ಳಲು ನಾವೇನು ಕೈಯಲ್ಲಿ ಬೆಳೆ ತೊಟ್ಟ ಹೆಂಗಸರಲ್ಲೇ? ನೋಡು, ನಿನಗೆ ಇನ್ನೊಂದು ವಾರ ಸಮಯ ಕೊಡ್ತೇನೆ. ನೀನಾಗಲೇ ನೀನು ಈ ರೈತ ಸಂಘದ ಸ್ಥಾ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟರೆ ಒಳ್ಳೆಯದು. ಇಲ್ಲವಾದರೆ ಎದುರಾದವರ ಹೆಣದ ಮೇಲೆ ಏರಿ ರೈತ ಸಂಘದ ಅಧ್ಯಕ್ಷ ಸ್ಥಾನ ಪಡೆಯಬೇಕಾಗುತ್ತದೆ. ಎಚ್ಚರ.
<laughs> ಲೇ, ಎಡದ ಮೇಲೆ ನೀರೆರುವೆ ಅಥವಾ ಬಲಿ ಕೊಡುವ ಕುರಿಯಾಗುವೆಯೋ ನಾನು ನೋಡೇ ಬಿಡ್ತೇನೆ.
ಈ ಹನ್ನೆರಡು ಬಾರಿನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಬೂದಿ ಬೂದಿ ಮಾಡುತ್ತೇನೆ ಮಗಳೇ.
ಆ ನಿನ್ನ ಹನ್ನೆರಡು ಬಾರಕ ಬಂದುಕೊಂಡು ತೋರಿಸಿದ್ರಿ ಯಾದರಿ ಓಡಿ ಹೋಗುತ್ತೀನೆಂದು ತಿಳ್ಕೊಂಡಿದ್ದಾರೆ. ಅದು ನಿನ್ನ ಭ್ರಮಲೇ ಬಚ್ಚ. ಆ ನಿನ್ನ ಹನ್ನೆರಡನ ಬಂದೂಕಿನ ಗುಂಡುಗಳು ಈ ಎದೆ ಒಳಗೆ ಸೇರಿದ್ರು ಕೂಡ ಯಾದಿರುವಂತ ಗುಂಡಿಗೆ ಇದು ಅಲ್ಲ ಕಣೋ. ಇದು ಕಿತ್ತೂರು ರಾಣಿ ಚೆನ್ನಮ್ಮನ ವೀರವನಿಕೆ ಓಬವ್ವ ಸಂಗೊಳ್ಳಿ ರಾಯಣ್ಣ ಹುಟ್ಟಿರುವಂತ ಸ್ಥಳದಾಗ ಹುಟ್ಟೈತಿ ಗುಂಡಿಗೆ ಅನ್ನೋದು. ಈ ಗುಂಡಿಗೆ ಬಗ್ಗೆ ಮಾತಾಡ್ಬೇಕಂದ್ರ ಚಡ್ಡಿಯಾಗಿ ನಡೆದಾರ ಬಾಳ ಗಟ್ಟಿ ಇರ್ಬೇಕ, ಇಲ್ಲಂದ್ರ ಬಾಳ ದೂರ ಹೋಕ್ಕತೋ ತಮ್ಮ.
ದಣ್ಯಾರ, ಇವನ ಮಾತನ್ನ ಕೇಳಿದ್ರೆ ನಿಮ್ಮ ಆಟ ಬಂದ್ ಆಗೋಂಗ ಕಾಣ್ತೈತ್ರಿ. ಇನ್ನು ಮುಂದೆ ಹೆಂಗ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡ್ರಲ್ಲ ಒಂದಿಟ. ಬೇಕಾರ ನನಗಾರ ಕೊಡ್ರಿ, ಇವನ ಆ ಪಿಂಗಿನ ಬಂದ್ ಮಾಡಿಬಿಡ್ತೇನ್ರಿ. ಅವನ ಚಾವಿನ ತಿರುಗಿ ಬಿಡುನ್ರಲ್ಲ ಬೇಕಾರ.
ಮುಟ್ಟಳ, ಇನ್ನೂ ಕವಿ ಬರೆದ ಕತೆ ಮುಗಿದಿಲ್ಲ, ಈಗ ತಾನೇ ಪ್ರಾರಂಭವಾಗಿದೆ.
ಬರ್ರಿ ನೋಡ್ರಿ. ಓಹೋ, ಈಗ ಚಾಲು ಆಗೈತ್ರಿ.
ಆ
ಅಂದ್ರ ಹೆಂಗ್ರಿ, ಎಣ್ಣೆ ಇರತಕ ಉರಿತೈತ್ರಿ. ಎಣ್ಣೆ ಆಯ್ತಂದ್ರ ದಬಕ್ಕನ ಆರ್ತೈತ್ರಿ. ಉರಿಲಿ ಬಿಡ್ರಿ, ಎಷ್ಟೋ ತಕ ಉರಿತೈತ್ರಿ. ಅದ
ಇಂಥ ಜಿಜೆ ಬಿಡಬೇಕಾರಿಗಳು ನನ್ನ ಜೀವನ ಡೈರಿಯಲ್ಲಿ ಅದ ಎಷ್ಟೋ ಜನ ಲಾಂಗ್ ಹಿಡಿದು ಲಗ ಹಿಡಿದು ಹೋಗಿದ್ದಾರೆ. ಅಂದಾಗೆ ಇವನೇ ಲೆಕ್ಕ.
ದಣ್ಯಾರ, ನಾನ್ ನಿಮಗ್ ಭಾಳ ಸರಿಗೆ ತಿಳಿಸಿ ಹೇಳೇನ್ರಿ. ಆದ್ರ ಇವ್ನ್ ನೋಡ್ರಿ ಹೆಂಗ ಹಾರಾಡಕತ್ತಾನ. ನಿಮ್ ಕೈಯಾಗ ಕಡ್ಡಿ ಕೊಟ್ಟು ಹೇಳ್ರಿ, ಬ್ಯಾಡ್ರಿ ಬ್ಯಾಡ್ರಿ ಅಂದ್ರ ಕೇಳ್ತ್ರಿಯಾ? ನಾನು ಹಿಡ್ಯಾವ ಕಂಠ ಅಂದ್ರಿ.
ಲೇ ಶೆಟ್ಟಿ, ಹಾರಾಡ್ಬೇಕಂದ್ರ ಹಾರಾಡಬೇಕ, ಮೆರಿಬೇಕಂದ್ರ ಮೆರ್ಯಾಕ ಬೇಕ, ತಿಂಡಿಗೆ ಬಿದ್ರ ಹವಾ ಮಾಡಾಕ ಬೇಕ.
ಹಾ
ನಾನು ನಂದು ಹಂಗ ಹಿಂಗ ತರ್ಲ ಎಂದೂ ಮಾಡಕ್ಕಾಗಲ್ಲ, ಮುಂದೂ ಮಾಡಕ್ಕಾಗಲ್ಲ.
ಹಾ
ಎಂಟ ದಿನದಾಗ ಎಲ್ಲಾರು ಹುಡುಗರು ಕುಡ್ಕೊಂಡ ಈ ನಾಟಕ ಕಲಿಬೇಕಂತ ಮಾಡಿದ್ವಲ್ಲ, ಅದ ತಿಂಡಿ.
ಚಾರ್ಲಿ.
ಓ ಯಪ್ಪಾರಿ, ಅಲ್ರಿ ಆ ದೇವ್ರ ನಂದಿಕೊಲ್ ಇಟ್ಟು ಹೊಳ್ಳಾಡೋದಿಲ್ಲ, ಅಟ್ಟು ಹೊಳ್ಳಾಡಕತ್ತಿದ್ರಲ್ಲ ಇವ.
ಚಾರ್ಲಿ, ಇವನನ್ನು ಬಹಳ ದಿನ ಬದುಕಲು ಬಿಡಬಾರದು.
ಓರಿ. ಹ್ಞೂನ್ರಿ.
ರೌಡಿ ಚಾಣಾಕ್ಷರನ್ನು ಕರೆಸಿ ಸೂಕ್ತ ಪ್ಲಾನ್ ಮಾಡಿ ಕತ್ತರಿಸಬೇಕು ಆ ಸೊಕ್ಕಿದ ದೇಹವನ್ನು.
ಹ್ಞೂನ್ರಿ. ಹ್ಞೂನ್ರಿ.
ಅದನ್ನು ನೋಡಿ ನಾವು ಕೊಕ್ಕಾಡಿಸಿ ನಗಬೇಕು.
ಹೌದೌದು.
ಈ ಊರಿನ ಜನರು ನರಳಿ ನರಳಿ ಸಾಯಬೇಕು.
ಹಾ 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 ನಡ್ರ. ಏನಪ್ಪಾ ವಜ್ರ್ಯ ಮಗನ ಬಾಳ ಬಾಳ ಹಾರ್ಯಾಡಿ ಹೋಗಿದಿ. ಅದು ಹೋಗಿ ನನ್ನ ಮಗಳ ಮೇಲೆ ಮನಸ್ಸು ಮಾಡ್ಯಾನ. ಅಂದ್ರ ಇವನು ಎಲ್ಲಿಗೆ ಮೆಟ್ಟಿಗೆ ಹಚ್ಚಬೇಕು, ಅದನ್ನ ಹಚ್ಚಿದಾಗ ನನ್ನ ಮನಸ್ಸಿಗೂ ಸಮಾಧಾನ. ಅಂದ್ರ ಅವನ ಬಚ್ಚಲ ನೀರ ನಮ್ಮ ನಳದ ನೀರು ಇಲ್ಲಿಗೆ ಬಿಡುವಂಗ ಕಾಣತೇನೋ ತಟಕತ್ತ. ಅದನ್ನ ನಳಾನ ಕಟ್ ಮಾಡಿ ಬಿಡ್ತಾನೆ ನೀನು. ಅದನ್ನ ಎಲ್ಲಿ ಕ್ವಾಣ ಕ್ವಾಣ ಕುಸ್ತಿ ಒಳಗ ನೆಲ ನುಗ್ಗಾತಂತ ಹೋಗ್ಲಿ, ಅವ್ರವ್ರ ಜಗಳಾಡೊಳಗ ನಾ ಯಾಕೆ ನುಗ್ಗ ಆಗ್ಬೇಕಾಗಿತ್ರಿ? ಇವನು ಕಡ್ಡಿ ಚಾಪ್ ಇರಬೇಕ್ರಲ್ಲ, ಎಲ್ಲಿ ಹಚ್ಚಬೇಕು ಅಲ್ಲಿ ಹಚ್ಚಬೇಕ.